ಹ್ಮ್ ಹ್ಞೂನ್ರಿ ಹ್ಞೂನ್ರಿ.
ನಾನು ಪ್ರವೀಣ್ ಹಡಪದ್ ಮೇಡಮ್, K T ನಿಮ್ಗೆ ಟಿಕೆಟ್ ಸಿಗುತ್ತಂತ ಹೇಳಿ ನೀವು ನಿರೀಕ್ಷೆಯಲ್ಲಿದ್ರಿ.
ಹೌದು.
ಹಾ, ಹಿಂಗಾಗಿ ನೀವು ಈ ಕ್ಷೇತ್ರದೊಳಗೆ ಎಲ್ಲ ಅಡ್ಡಾಡಿ ಕೆಲಸ ಮಾಡಾತಿದ್ರಿ.
ಹ್ಞೂನ್ರಿ.
ಮೇಡಮ್, ಈಗ ಟಿಕೆಟ್ ನಿಮ್ಗೆ ಸಿಗಲ್ಲ ಅಂತಕ್ಕಂತಹದ್ದು ಗೊತ್ತಾದಾಗ
ಹಾ.
ಯಾವ ತರ ನಿಮ್ ಮನಸ್ಥಿತಿ ಇತ್ತು, ಯಾವ ತರ ಅದನ್ನ ಫೇಸ್ ಮಾಡಿದ್ರಿ, ಯಾವ ತರ ಕ ನೀವು ಮುಂದೆ ಏ- ಏನ್ ಮಾಡ್ಬೇಕಂತ ಹೇಳಿ ಅನ್ಕೊಂಡ್ರಿ ಮೇಡಮ್ ಅವಾಗಂತ?
ನೋಡ್ರಿ, ಇಡೀ ಜಿಲ್ಲೆ ಓಡಾಡಿ ಐದ್ ವರ್ಷ ಸಂಘಟನೆ ಮಾಡಿ ಇವತ್ ಪ್ರತಿಯೊಬ್ರು ಕೂಡ ನಾನು ಆಸೆ ಪಟ್ಟಂತದ್ದಲ್ಲ ಇವತ್ತು ಪಾರ್ಲಿಮೆಂಟ್ ನಿಂತ್ಕೋಬೇಕು ಅಂತೇಳಿ.
ಹ್ಮ್. ಹ್ಮ್ ಹ್ಮ್
ನಾನು ಯಾವತ್ತು ಸೋತೆ ಅವತ್ತಿಂದ ನನ್ ಜಿಲ್ಲೆ ಜನರ ಆಸೆ ಅದು, ನಾನ್ ಪಾರ್ಲಿಮೆಂಟಿಗೆ ನಿಂತ್ಕೋಬೇಕು ಅಂತ.
ಹ್ಮ್ ಹ್ಮ್
ಹಂಗಾಗಿ ನಾನು ಅಸೆಂಬ್ಲಿದ್ ಎಲ್ಲೂ ಟಿಕೆಟ್ ಕೇಳಿಲ್ಲ, ಅಸೆಂಬ್ಲಿದಾಗಿರ್ಬೋದು ಇನ್ಯಾವುದೋ ಪದವಿಗಳನ್ನ ಕೇಳಿಲ್ಲ.
ಹ್ಮ್
ಇವತ್ ಪ್ರತಿಯೊಬ್ರ ಬಾಯಲ್ಲೂ ಕೂಡ ನೆಕ್ಸ್ಟ್ ಪಾರ್ಲಿಮೆಂಟ್ ವೀಣಾ ಕಾಶಪ್ಪನವ್ರು, ಕಾಂಗ್ರೆಸ್ ಇಂದ ಯಾರು ಅಂದ್ರೆ ವೀಣಾ ಕಾಶಪ್ಪನವ್ರು.
ಹ್ಮ್ ಹ್ಮ್
ಈ ಒಂದು ಆಸೆ ಇದ್ದಾಗ ಇವತ್ತು ಯಾಕೆ ಪಕ್ಷದ ವರಿಷ್ಠರಿಗೆ ಅದು ಗೊತ್ತಾಗ್ಲಿಲ್ಲ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಪಕ್ಷದ ವರಿಷ್ಠರು ಜಿಲ್ಲೆಯಲ್ಲಿ ನೀನ್ ಓಡಾಡೇ ಇಲ್ಲ ಅಂತ ಅಂದ್ರು, ಅದು ಬಹಳ ಬೇಜಾರ್ ಅನ್ಸ್ತು.
ಹ್ಮ್ ಹ್ಞೂ ರೀ ಮೇಡಮ್.
ಹಾ, ನನ್ ಜೊತೆ ಬಂದಂತ ಬೆಂಬಲಿಗರು, ನಮ್ಮೆಲ್ಲ ಹಿರಿಯ ಮುಖಂಡರು ಎಲ್ಲ ಮತ್ತೆ ಸಂಯುಕ್ತ ಪಾಟೀಲ್ ಯಾರು ಅಂತಾನೆ ಪರಿಚಯ ಇಲ್ಲ, ಹೆಂಗ್ ಕೊಟ್ರಿ ಅಂತ ಕೇಳಿದಾಗ ಜಿಲ್ಲೆಯಲ್ಲಿ ಓಡಾಡಿದಾಳೆ ಅದಕ್ಕೆ ಕೊಟ್ಟಿದೀವಿ ಅಂದ್ರು.
ಹ್ಮ್ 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 ಹ್ಮ್
ಇದು ನಮ್ ಜಿಲ್ಲೆ ಜನರೇ ಹೇಳ್ತಾರೆ, ಇದಕ್ಕೆ ಉತ್ತರ ನಾನು ಹೇಳುವಂತದ್ದಲ್ಲ.
ಹ್ಞೂ ರೀ ಹ್ಞೂ ರೀ
ಓಡಾಡಿದೀನೋ ಬಿಟ್ಟಿದೀನೋ, ನಾನು ಸಮರ್ಥಲೋ ಅಸಮರ್ಥಲೋ ಅದನ್ನ ಜನನೇ ಹೇಳ್ತಾರೆ.
ಹ್ಞೂ
ಆ ಪಕ್ಷದಲ್ಲಿ ದುಡಿಯೋದಕ್ಕೆ ಪಕ್ಷ ಸೋಲ್ತತಿ ಅಂದಾಗ ವೀಣಾ ಕಾಶಪ್ಪನವ್ರು ಬೇಕಾಗಿದ್ರು. ಇವತ್ತು ಪಕ್ಷ ಅಧಿಕಾರದಲ್ಲಿದೆ.
ಹ್ಮ್
ನಾನು ಅಧಿಕಾರದಲ್ಲಿ ಬರುತ್ತೆ ಅಂತ ಅಂದಾಗ ನಾನು ಹೇಳ್ತಾ ಇಲ್ಲ ನಾನು ಪಾರ್ಲಿಮೆಂಟ್ ನಿಂತ್ಕೋತೀನಿ ಅಂತ.
ಓಕೆ ಹ್ಞೂ ರೀ
ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ನಾನು ಸೋತಾಗಿಂದನು ಕಾಂಗ್ರೆಸ್ ಅಲೆನೂ ಇರ್ಲಿಲ್ಲ, ಕಾಂಗ್ರೆಸ್ ಯಾವ್ದು ಇದೂನು ಇರ್ಲಿಲ್ಲ.
ಹ್ಮ್ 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 ಹ್ಮ್
ಕಾಂಗ್ರೆಸ್ ಇವತ್ತು ಅಧಿಕಾರಕ್ಕೆ ಬರುತ್ತೆ ಅಂತಾನೆ ಒಂದು ಕ್ಯಾಲ್ಕುಲೇಷನ್ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಿಜೆಪಿ ಸರ್ಕಾರ ಇದ್ದಾಗಿಂದನೂ ಕೂಡ ನಾನು ಇಲ್ಲ ನಾನು ನೆಕ್ಸ್ಟ್ ಪಾರ್ಲಿಮೆಂಟ್ ನಿಂತ್ಕೋತೀನಿ ಅಂತಾನೆ ಹೇಳ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಇವತ್ತು ಪಕ್ಷ ಅಧಿಕಾರಕ್ಕೆ ಬಂದಿದೆ, ಐದ್ ಜನ ಶಾಸಕರಿದ್ದಾರೆ.
ಹ್ಮ್
ಇವತ್ತು ಆ ಪಕ್ಷ ಇದ್ರಲ್ಲಿದೆ ಅಂದ ತಕ್ಷಣ ನಿಂತ್ಕೋತೀನಿ ಅಂತ ಬಂದಂತವ್ರು ಬಹಳ ಜನ.
ಹ್ಮ್
ಇವತ್ತು ಅದ್ರಲ್ಲಿ ಬೇ ನಮ್ ಜಿಲ್ಲೆಯವ್ರಿಗೆ ಕೊಟ್ಟಿದ್ರೆ ನಂಗೆ ಇಷ್ಟೊಂದು ಬೇಜಾರ್ ಅನ್ಸ್ತಿರ್ಲಿಲ್ಲ. ಯಾರೋ ನಮ್ ಜಿಲ್ಲೆಯವ್ರೆ, ಸ್ಪರ್ಧೆಗಳು ಇರೋದೆ ಜಿಲ್ಲೆ ಅಂದ್ಮೇಲೆ ಅಂತ ಹೇಳಿ ಸ್ವಾಭಾವಿಕ ಅನ್ಕೊಂಡ್ ನಾವು ಮುಂದಿನ ಸರಿ ಅವಕಾಶ ಸಿಗ್ಬೋದು ಅನ್ಕೊಂಡ್ ಸುಮ್ನಾಗ್ಬೋದಿತ್ತು.
ಹ್ಞೂ ರೀ ಮೇಡಮ್ ಈಗ
ಪರ ಜಿಲ್ಲೆಯಿಂದ ಕರ್ಕೊಂಬಂದು ನಿಲ್ಸುವಂತ ಅಗತ್ಯ ಏನಿತ್ತು?
ಹ್ಮ್ ಹ್ಮ್
ನಮ್ ಜಿಲ್ಲೆಯಲ್ಲಿ ಇರೋರೆಲ್ಲ ಅಸಮರ್ಥರ ಹಂಗಂದ್ರೆ, ಜಿಲ್ಲೆಯಲ್ಲಿ ಯಾರಿಗೂನು ಸಮರ್ಥತೆ ಇಲ್ವಾ ಹಂಗಂದ್ರೆ?
ಹ್ಮ್ ಹ್ಮ್ ಹೌದು ಮೇಡಮ್. ಹ್ಮ್
ನಮ್ ಜಿಲ್ಲೆನ ಮಾರ್ಕೊಂಬಿಟ್ವಾ ನಾವು?
ಓಕೆ ಹ್ಮ್
ನಮ್ ಜಿಲ್ಲೆ ನಮ್ ಜಿಲ್ಲೆಯ ಸ್ವಾಭಿಮಾನನ ಮಾರ್ಕೊಂಬಿಟ್ವಾ?
ಹ್ಮ್ ಹ್ಮ್ ಹ್ಮ್
ನಮ್ ಜಿಲ್ಲೆಗೆ ಹಂಗಂದ್ರೆ ಅಂತ ಸಮರ್ಥತೆ ಇಲ್ವಾ ಅನ್ನೋದು ನನಗೆ ಸಾಕಷ್ಟು ನೋವು ಉಂಟು ಮಾಡಿದ್ದು.
ಹಾಂ ಮೇಡಮ್, ಈಗ ಮೇಡಮ್ ಸ್ಥಳೀಯವಾಗಿ ಇಲ್ಲಿ ಕೇಳೋದೇನಂತಂದ್ರೆ ಕೇ ಅಂದ್ರೆ ಕೇಳ ಕೇಳ್ಪಡೋದು ಏನಂತಂತಂದ್ರೆ ಮೇಡಮ್, ಈಗ ಎಲ್ಲಿ ವೀಣಾ ಕಾಶಪ್ಪನವರು ಇಲ್ಲಿ ಶಾಸಕರನ್ನ ಗಣನೆಗೆ ತಗೊಳ್ಳಿಲ್ಲ, ಯಾವುದೇ ಕಾರ್ಯಕ್ಕೆ ಹೋದ್ರು ಅವ್ರಿಗೆ ಹೇಳ್ದೇನೆ ಓಡಾಡ್ತಾ ಇದ್ರು, ನಂತರ ಅವ್ರಿಗೆ ಯಾರಿಗೂ ಸಹ ಸರಿಯಾದಂತಹ ಒಂದು ಏನು ಮರ್ಯಾದೆ ಅನ್ನುವಂಥದ್ದು ಅಥವಾ ಅವರ ಒಂದು ಗಣನೆಗೆ ತಗೊಳ್ಳುವಂಥದ್ದು ಮಾಡ್ಲಿಲ್ಲ, ಅದಕ್ಕೋಸ್ಕರ ಅವ್ರು ಈ ತರ ಮಾಡಿದ್ರು ಅಂತಕ್ಕಂಥದ್ದು ಮೇಡಮ್ ಅಲ್ಲಿ ಅದಕ್ಕೆ ಏನ್ ಹೇಳ್ತೀರಿ ಅಂತ?
ಇದು ನಮ್ದು. ಹ್ಮ್ ನೋಡ್ರಿ, ಯಾವತ್ತೂ ಕೂಡ ಶಾಸಕರಾಗಿರ್ಬೋದು, ನಾವು ಸಂಸದರಾಗ್ಬೋದು, ಜನರಿಂದ ಆಗ್ತೀವಿ ಹೊರತು ನಾವಷ್ಟೇ ಓಟ್ ಹಾಕಿದ್ರೆ ಆಗ್ತೀವ?
ಹಾ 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 ಇಲ್ಲ ಇಲ್ಲ.
ಯಾರಾದ್ರೂ ನಾಯಕರು ನಾಯಕರಿಗೆ ಓಟ್ ಹಾಕಿದ್ರೆ ಆಗ್ತಾರ?
ಹ್ಮ್ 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 ಇಲ್ಲ.
ಜನಗಳು ಮುಖ್ಯ. ಇವತ್ ಯಾವ್ದೋ ಒಂದು ಮಠ ಕಾರ್ಯಕ್ರಮಕ್ಕೆ ಕರ್ದಿದ್ದಾರೆ, ಇನ್ಯಾವ್ದೋ ಜಾತ್ರೆ ಕಾರ್ಯಕ್ರಮಕ್ಕೆ ಕರ್ದಿದ್ದಾರೆ ಅಂದಾಗ ಇವತ್ ಜನ ಕರ್ದಿರ್ತಾರೆ ಅಂತ ಅಲ್ಲಿಗೆ ಹೋಗಿರ್ತೀವಲ್ಲ.
ಹ್ಮ್ ಹ್ಮ್
ಪಕ್ಷದ ಕಾರ್ಯಕ್ರಮ ಆದ್ರೆ ನಾನ್ ಶಾಸಕರನ್ನ ಬಿಟ್ಟು ಮಾಡಲ್ವಲ್ಲ. ಶಾಸಕರನ್ನ ಗಮನಕ್ಕೆ ತಗೊಂಡೆ, ಶಾಸಕರದ ಒಂದು ಗಮನಕ್ಕೆ ತಗೊಂಬಂದೆ. ನನ್ನ ನಾನ್ ನನ್ನ ವೈಯಕ್ತಿಕ ಏನಾದ್ರು ಕಾರ್ಯಕ್ರಮ ಮಾಡ್ತಿದ್ರೆ ನಾನು ಅವ್ರನ್ನೆಲ್ಲ ಗಣನೆಗೆ ತಗೊಂಡೇ ಮಾಡಿರ್ತೀನಿ, ಅವ್ರನ್ನ ಗಣನೆಗೆ ತಗೋ ಇದನ್ ಮಾಡೇ ಮಾಡಿರ್ತೀನಿ.
ಓಕೆ ಮೇಡಮ್. ಹ್ಮ್.
ದಿನಕ್ಕೆ ನಾನು ಐದಾರು ಕಾರ್ಯಕ್ರಮ ಒಂದೇ ತಾಲೂಕಲ್ಲಿ ಅಟೆಂಡ್ ಆಗ್ತೀನಿ.
ಹೌದು ಹೌದು.
ಅಂತದ್ರಲ್ಲಿ ಪ್ರತಿಯೊಂದನು ಶಾಸಕರ ಪರ್ಮಿಷನ್ ತಗೊಂಡ್ ನಾವು ಹೋಗೋದಕ್ಕಾಗಲ್ಲಲ್ರಿ.
ಹ್ಮ್.
ಜನ ಇವಾಗ ಜಾತ್ರೆ, ಇವತ್ ಯಾವ್ದೋ ಹಬ್ಬ, ಇನ್ಯಾವ್ದೋ ಸ್ಕೂಲ್ ಪ್ರೋಗ್ರಾಮ್, ಇನ್ಯಾವ್ದಕ್ಕೋ ಮಾಡಿರ್ತಾರೆ.
ಹ್ಮ್. ಹಾ ಹಾ
ಅಂತದ್ರಲ್ಲಿ ನಾನ್ ಬರ್ಲೋ ಬೇಡ್ವೋ, ನೀವ್ ಬೇಡ ಅಂದ್ರೆ ಬಿಟ್ಬಿಡ್ತೀನಿ, ನೀವ್ ಬಾ ಅಂದ್ರೆ ಬರ್ತೀನಿ ಅಂತ ನಾನ್ ಹೇಳಕ್ಕಾಗತ್ತಾ ಹೇಳಿ?
ಹ್ಮ್. ಓಕೆ ಓಕೆ ಮೇಡಮ್ ಹ್ಞೂ ಹ್ಞೂ.
ನಾನಾದ್ರೆ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಫೋನ್ ಮಾಡ್ಕೊಂಡೆ ಹೋಗಿದ್ದೀನಿ. ನಿಮ್ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳಿದೆ, ನೀವು ಬರ್ತಾ ಇದ್ದೀರಾ ಹೆಂಗೆ?
ಓಕೆ. ಹ್ಮ್
ಇಲ್ಲ ನೀವು ಹೋಗಿ ಅಟೆಂಡ್ ಆಗಿ ನಮ್ಗೆ ಲೇಟ್ ಆಗುತ್ತೆ ಅಂತಿದ್ರು, ಇಲ್ಲ ನಾವು ಊರಲ್ಲಿ ಇಲ್ಲ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಒಂದ್ ದಿವಸದ್ದಲ್ಲಲ್ಲ, ಇದು ಒಂದ್ ದಿವಸ ಆದ್ರೆ ನಾವ್ ಕೇಳ್ಬೋದು, ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ನಾನ್ ಜಿಲ್ಲಾ ಪಂಚಾಯತಿ ಅಧ್ಯಕ್ಷಳಾದಾಗಿಂದ ಓಡಾಡ್ತಾ ಇದ್ದೀನಿ.
ಹ್ಮ್ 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 ಹಾ ಮೇಡಮ್.
ಈಗ ಇಡೀ ಜಿಲ್ಲೆ ನನ್ ಮನೆ ಅನ್ಕೊಂಡಿದೀನಿ, ಈಗ ನಮ್ ಕುಟುಂಬ ಅನ್ಕೊಂಡಿದೀನಿ.
ಹ್ಮ್ ಹ್ಮ್
ಕುಟುಂಬದ ಏನೋ ಒಂದ್ ಕಾರ್ಯಕ್ರಮ ಇದೆ ಅಂತ ಯಾರೋ ಕೊಟ್ಟಿರ್ತಾರೆ, ಅದಕ್ ನಾವು ಜಿಲ್ಲೆಯಲ್ಲಿ ನಾವು ಇದನ್ ಮಾಡೋದಕ್ ಆಗಲ್ಲಲ್ಲ.
ಹ್ಮ್ ಹ್ಮ್ ಹೌದು.
ಕರ್ದಿರ್ತಾರೆ ಆತ್ಮೀಯತೆಯಿಂದ ಪ್ರೀತಿಯಿಂದ ಅಂತಂದ್ರೆ ನಾನು ಹೋಗ್ಲೇಬೇಕು.
ಹಾ ಮೇಡಮ್ ಹಾ ಮೇಡಮ್.
ಆ ನಾನ್ ಜನರಿಗೆ ಬಹಳ ಹತ್ರ ಆಗೋದೆ, ಜನರ ಒಂದು ಪ್ರೀತಿ ಗಳಿಸಿದೆ, ಕಾರ್ಯಕರ್ತರ ಪ್ರೀತಿ ಗಳಿಸಿದೆ.
ಹ್ಮ್ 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 ಹ್ಮ್
ಇದು ನನಗೆಲ್ಲ ಮುಳುವಾಯ್ತನೋ ಅಂತ ನಾನು ಅನ್ಕೋತಾ ಇದ್ದೀನಿ.
ಓಹೋ ಹೋ.
ನಾನು ಎಲ್ಲರಂಗೆ ತಲೆ ಆಡ್ಸೋಳು, ಎಲ್ಲರಂಗೆ ಒಂದ್ ಮನೆ ಕುತ್ಕೊಂಡೋಳಾಗಿದ್ರೆ ಇವತ್ತು ಟಿಕೆಟ್ ಸಿಕ್ತಿತ್ತೇನೋ.
ಹ್ಮ್ ಹ್ಮ್
ಜನರು, ನಾನು ಏನಿವತ್ತು ಆ ಸಚಿವರ ಪತ್ನಿ ಆಗಿರ್ಬೋದು, ಶಾಸಕರ ಪತ್ನಿಗಳಿದಾರಲ್ಲ, ಅದೇ ತರ ನಾವು ಇವತ್ತು ಮಾಜಿ ಸಚಿವರು ನಮ್ಮ ಮಾವನವ್ರ ದಿವಂಗತ ಎಸ್ ಆರ್ ಕಾಶಪ್ಪನವ್ರು ಸಚಿವರಾಗಿದ್ರು.
ಹ್ಮ್ ಹಾ ಮೇಡಮ್. ಹೌದು ಮೇಡಮ್ ಹೌದು.
ಅವರ ಸೊಸೆ ಆಗಿ, ಶಾಸಕರ ಪತ್ನಿಯಾಗಿ ಸುಮ್ನೆ ನಾನು ಮನೇಲಿ ಕುತ್ಕೊಂಡು ಎಷ್ಟಕ್ಕೋ ಅಷ್ಟಕ್ಕೆ ರಾಜಕಾರಣ ಮಾಡ್ಕೊಂಡು ಇದಿದ್ರೆ ಟಿಕೆಟ್ ಸಿಕ್ಕಿರೋದೇನೋ.
ಹ್ಮ್ ಹ್ಮ್
ನಾನು ಕಾರ್ಯಕರ್ತರ ಲೆವೆಲ್ ಅಲ್ಲಿ ಇಳಿದು ಸಂಘಟನೆ ಮಾಡ್ಕೊಂಡು ಜನರಿಗೆ ಹತ್ರ ಆಗಿ ಜನರನ್ನ ಇದನ್ ಮಾಡ್ಕೊಂಡಿದ್ದು ಇವತ್ತು ಏನ್ ಮುಳುವಾಯ್ತೋ ಗೊತ್ತಾಗ್ತಾ ಇಲ್ಲ ನನಗೆ.
ಹ್ಮ್ ಹ್ಮ್ ಮೇಡಮ್, ಇನ್ನು ಫ್ಯಾಮಿಲಿಯಲ್ಲಿ ಏನ್ ಹೇಳ್ತಾರೆ ಮೇಡಮ್ ಈ ಈ ವಿಷಯವಾಗಿ ಅಂತಕ್ಕಂಥದ್ದು?
ನೋಡಿ, ಅವ್ರು ಏನ್ ಹೇಳ್ತಾರೆ ಅಂತ ಅಂತ ಅದು ಮುಖ್ಯ ಅಲ್ಲ.
ಹ್ಮ್ ಹಾ.
ಇವಾಗ ರಾಜಕಾರಣ ಅಂದ್ರೆ ಅವ್ರು ಶಾಸಕರು ಇದಾರೆ, ಅವರು ಕಾಂಗ್ರೆಸ್ ಪಕ್ಷದ ಶಾಸಕರು, ಅವ್ರ ನಿಲುವೇ ಬೇರೆ ಇರುತ್ತೆ, ನಮ್ದು ನಿಲುವೇ ಇವಾಗ ನಮಗ್ ಸಿಕ್ಕಿಲ್ಲ ಅಂದ್ರೆ ನಮ್ ನಿಲುವೇ ಬೇರೆ ಇರುತ್ತೆ.
ಹ್ಮ್ ಹಾ. ಓಕೆ ಮೇಡಮ್ ಓಕೆ ಹಾ.
ಇದ್ರಲ್ಲಿ ನಾನು ನಾನು ಹೇಳಿದೀನಿ, ನಾನು ಏನೇ ನಿರ್ಧಾರಗಳು ಇದ್ರು ನಾನು ಅವ್ರನ್ನ ಇದ್ರಲ್ಲಿ ತಗೊಂಬರಲ್ಲ.
ಹಾ.
ಯಾಕಂದ್ರೆ ಅವರೊಬ್ಬ ಪಕ್ಷದ ಶಾಸಕರಾಗಿ ಅವ್ರ ಕೆಲ್ಸಗಳನ್ನ ಅವ್ರು ಮಾಡ್ಬೇಕಾಗುತ್ತೆ. ನನಗೆ ಅಸಮಾಧಾನ ಆಗಿದೆ, ನಾನ್ ಬರಲ್ಲ ಅಷ್ಟೇನೆ.
Okay madam. Madam, next step ಏನು ಅಂತಕ್ಕಂಥದ್ದು ಮೇಡಮ್?
ಹ್ಮ್ ಈಗ ಸದ್ಯದ ಮಟ್ಟಿಗೆ ತಟಸ್ಥವಾಗಿ ಉಳಿಯುವಂಥದ್ದು.
ಹಾ ಹಾ.
ಹಾ.
ಹಾ, ಅದಾದ್ಮೇಲೆ ಮುಂದಿನ ದಿನಮಾನದಲ್ಲಿ ನಮ್ಮೆಲ್ಲ ಬೆಂಬಲಿಗರು, ನಮ್ಮೆಲ್ಲ ಆ, ಹಿತೈಷಿಗಳು ಎಲ್ಲಾರನ್ನು ಕರೆದು ಒಂದು ಸಭೆಯನ್ನ ಮಾಡಿ ಆ ನಂತರ ಒಂದು ನಿರ್ಧಾರವನ್ನ ತಗೊಳುವಂಥದ್ದು.
ಹಾ ಮೇಡಮ್, ಹಾ. ಹಾ ಹಾ ಮೇಡಮ್.
ಈಗ ನೀವು ನನ್ನ ನನ್ನ ಬಹಳ ಹತ್ರದಿಂದ ನೋಡಿದೀರ, ಎರಡ್ ಮೂರ್ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೀನಿ.
ಹೌದು ಮೇಡಮ್.
ಅಲ್ಲಿ ಶಾಸಕರನ್ನ ಕೇಳಿ ಹೋಗುವಂತ ಪರಿಸ್ಥಿತಿ ಇತ್ತ ಹೇಳಿ ನೀವು?
ಇಲ್ಲ, ನೀವು ಜಾತ್ರೆ ಅವು ಇವುದೆಲ್ಲ ಬಂದಿದೆ, ನಾನು ಬಂದ ನಿಮ್ಮನ್ನ ಅನೇಕ ಸಾರಿ ಭೇಟಿ ಮಾಡಿದ್ದೀನಿ ಮೇಡಮ್.
ಹಾ, ಜನ ಆ ಪ್ರೀತಿ ಬಾಂಧವ್ಯ ಇಟ್ಕೊಂಡಾಗ ನಾವು ಇಲ್ಲಪ್ಪ ಇರ್ರಿ ಶಾಸಕರನ್ನ ಕೇಳೇ ಬರ್ತೀನಿ ಅಂತ ಹೇಳಕ್ ಆಗುತ್ತಾ ನಾವ್ ಹೇಳಿ?
ಹಾ ಹಾ. ಇಲ್ಲ ಇಲ್ಲ ಮೇಡಮ್, ಸರಿ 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 ಮೇಡಮ್.
ಆ, ಈಗ ಅದೆಲ್ಲ ಒಂದು ರೀಸನ್ ಎಲ್ಲ ಇವಾಗ ಕೊಡ್ಬಾರ್ದು ಅನ್ನೋ ಮನಸ್ಥಿತಿ ಇತ್ತು.
ಹಾ. ಹಾ.
ಎಲ್ಲಿ ಬೆಳೆದ್ ಬಿಡ್ತಾಳೋ, ಎಲ್ಲಿ ಎಲ್ಲರಿಗಿನ ದೊಡ್ಡ ನಾಯಕಿ ಆಗ್ತಾಳೋ, ಜಿಲ್ಲೆಯಲ್ಲಿ ಎಲ್ಲಾ ಜನರು ಅವಳ ಪರವಾಗಿ ಏನೋ ಇರುತ್ತಲ್ರಿ, ಏನೇನೋ ಹಲವಾರು ಕ್ಯಾಲ್ಕುಲೇಷನ್ಸ್.
ಹಾ ಮೇಡಮ್ ಮೇಡಮ್ ಹಾ ಮೇಡಮ್.
ಹ್ಮ್.
ಓಕೆ ಮೇಡಮ್, ಇನ್ನು ಅಂದ್ ಮೇಡಮ್, ಇನ್ನು ಪಕ್ಷೇತರವಾಗಿ ನಿಲ್ಲುವಂತದ್ದು ಏನಾದ್ರು ಸೂಚನೆಗಳನ್ನ ಏನಾದ್ರು ಕೊಡ್ತೀರಾ ಹೇಗೆ ಅಂತ?
ಅದು ನಾನು ಎಲ್ಲಾರ್ ಜೊತೆಗೂ ಮಾತಾಡ್ಬೇಕು ಫಸ್ಟ್. ಮಾತಾಡ್ಕೊಂಡು ಏನು ಎತ್ತ ಅಂತ ಸ್ವಲ್ಪ ಸಾಧಕ ಬಾಧಕಗಳನ್ನೆಲ್ಲ ಚರ್ಚೆ ಮಾಡ್ಕೊಂಡು ಮುಂದಿನ ನಿರ್ಧಾರ ತಗೋಬೇಕು.
ಹ್ಮ್. ಹ್ಮ್ Okay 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 madam.
ಹಾ.
ಬಿಜೆಪಿ ಅವರು ಅಪ್ರೋಚ್ ಮಾಡಿರುವಂತದ್ದು ಅಂತ ಹೇಳಿ ಸುದ್ದಿ ಬಂದಿತ್ತು ಮೇಡಮ್ ಅದು.
ಹ್ಮ್, ಮಾಡಿದ್ರು ಒಂದು ಎರಡು ಒಂದೂವರೆ ಎರಡು ತಿಂಗಳ ಹಿಂದೆ.
ಹಾ ಹಾ ಮೇಡಮ್ ಹಾ.
ಬಾಗಲಕೋಟ್ ಪಾರ್ಲಿಮೆಂಟ್ಗೆನೆ ಬಿಜೆಪಿ ಟಿಕೆಟ್ ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರು.
ಓಕೆ ಓಕೆ ಮೇಡಮ್ ಹಾ ಹಾ.
ನಾ ನಾವು ಇವಾಗ ಕಾಂಗ್ರೆಸ್ ಪಕ್ಷದಿಂದ ಅರವತ್ತು ವರ್ಷದಿಂದ ಇರೋದ್ ಕಾರಣ ನಾನು ಅದನ್ನ ಡಿನೇ ಮಾಡ್ದೆ.
ಹಾ ಮೇಡಮ್. ಹಾ ಮೇಡಮ್ ಹ್ಮ್.
ಇಲ್ಲ, ನಮ್ ಪಕ್ಷದಿಂದನೇ ನಮ್ಗೆ ಅವಕಾಶ ಇದ್ದಾಗ ಬೇರೆದ್ ಯಾಕೆ ನಾವ್ ವಿಚಾರ ಮಾಡ್ಬೇಕು ಅಂತೇಳಿ ನಾನು ಇಲ್ಲ ಬೇಡ ಅಂತ ಹೇಳ್ದೆ ನಾನು.
ಹಾ ಮೇಡಮ್. ಹ್ಮ್ ಹ್ಮ್. ಹಾ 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 ಹಾ.
ಹ್ಮ್.
ಓಕೆ ಅಂದ್ ಮೇಡಮ್, ಇನ್ನು ಎಲ್ಲಿ ನಿಮ್ಗೆ ಎಲ್ಲಿ ಮೊದಲು ಸುಳಿವು ಸಿಗ್ಲಿಲ್ಲ ನಿಮ್ಗೆ, ನಿಮಗೆ ಕೊಡ್ತಾರೆ ಅಂತಕ್ಕಂಥದ್ದೇ ಭರವಸೆ ಇತ್ತು ಅಂತಕ್ಕಂಥದ್ದು.
ನೋಡಿ, ಜಿಲ್ಲೆಯಲ್ಲೇ ಇದ್ದಿದ್ದೇ ಸರ್ನಾಯಕರದು ನಂದು ಹೆಸರು.
ಹ್ಮ್. ಹಾ ಹಾ. ಓಕೆ.
ಕಾಂಪಿಟೇಷನ್ ಅಲ್ಲಿ ಹಲವಾರು ಹೆಸರುಗಳು ಇದ್ವು.
ಹಾ ಹಾ ಹಾ.
ಅಂತಿಮ ಘಟ್ಟಕ್ಕೆ ಅಂತ ಬಂದಾಗ ಅಜಯ್ ಕುಮಾರ್ ಸರ್ನಾಯಕ್ ಅವ್ರದ್ದು ನಂದು ಹೆಸರು ಚಾಲ್ತಿಯಲ್ಲಿ ಇದ್ದಂಥದ್ದು.
ಹಾ. ಓಕೆ.
ಅದು ಹೆಂಗೆ ಮಧ್ಯದಲ್ಲಿ ಇವರು ಅರ್ಜಿನೂ ಹಾಕಿಲ್ಲ, ಇವ್ರು ಸ ನಮ್ ಜಿಲ್ಲೆಗ್ ಪರಿಚಯನೂ ಇಲ್ಲ, ಇವ್ರ ಹೆಸರು ಅದ್ ಹೆಂಗ್ ಬಂದ್ ಸೇರ್ಕೊಂಡು ಆ ಇಲ್ಲಿ ರಾಜ್ಯದಿಂದ ಸ್ಕ್ರೀನಿಂಗ್ ಕಮಿಟಿಯಿಂದ ಹೋಗ್ಬೇಕಾದ್ರೆ ಇದಕ್ಕೆ ಮಟ್ಟಕ್ಕೆ ಒಂದೇ ಹೆಸರು ಹೋಗುತ್ತೆ ಅಂದ್ರೆ ನೀವು ಅರ್ಥೈಸ್ಕೋಬೇಕು ಯಾವ ರೀತಿ ಆಗಿದೆ ಇಲ್ಲಿ, ಏನಾಗಿದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್. ಹಾ ಮೇಡಮ್. ಹಾ ಮೇಡಮ್ ಹಾ. ಹ್ಮ್ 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 ಮೇಡಮ್, ಸಂಯುಕ್ತ ಅವ್ರ ಜೊತೆ ಮಾತಾಡುವಂತ ಪ್ರಯತ್ನ ಏನಾದ್ರು ಮಾಡಿದ್ರಾ ಹೇಗೆ ಅಂತ?
ನಾನ್ ಏನಕ್ ಮಾತಾಡ್ಬೇಕ್ರಿ, ಯಾವ್ದಕ್ ಮಾತಾಡ್ಬೇಕು ಹೇಳಿ?
ಹಾ. ಓಕೆ ಓಕೆ ಮೇಡಮ್ ಹಾ.
ಈಗ ನನ್ಗೆ ನನ್ನ ಸ್ಥಾನವನ್ನ ನಾನೊಬ್ಳು ಅದೇ ಕಮ್ಯುನಿಟಿಯೊಳು ಇದೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಕಳೆದ ಐದ್ ವರ್ಷದಿಂದ ಕಷ್ಟ ಪಡ್ತಾ ಇದ್ದೀನಿ, ಕಳೆದ ಐದ್ ವರ್ಷದಿಂದ ಕೆಲಸ ಮಾಡ್ತಿರೋದನ್ನು ಗೊತ್ತು.
ಹಾ ಮೇಡಮ್.
ಅವಳೇ ಸಾಕಷ್ಟು ಸಾರಿ ಎಲ್ಲಾದ್ರೂ ಭೇಟಿ ಆದಾಗ ಪ್ರಯತ್ನ ಮಾಡ್ತಾ ಇದ್ದೀರಾ, ವರ್ಕ್ ಹೆಂಗ್ ನಡೀತಾ ಇದೆ ಅಂತ ಕೇಳ್ದಂತವ್ರು ನಮ್ ಜಾಗಕ್ಕೆ ಬಂದು ಅಪ್ಲಿಕೇಶನ್ ಹಾಕೊಂಡು ಟಿಕೆಟ್ ತಗೊಂಡ್ಬರ್ತಾರೆ ಅಂದ್ರೆ ಇದಕ್ಕಿನ ಮೋಸ, ಇದಕ್ಕಿನ ಅನ್ಯಾಯ ಯಾವ್ದಿದೆ ಹೇಳಿ?
ಹ್ಮ್. ಹ್ಮ್ ಹ್ಮ್. ಹಾ ಹಾ. ಓಕೆ ಮೇಡಮ್, ಮುಂದಿನ ನಡೆ ಒಂದು ಚೆನ್ನಾಗಿರ್ಲಿ ಮೇಡಮ್.
ಹ್ಞೂ ಹ್ಞೂ Praveen, thank you thank you.
madam. ನಮಸ್ಕಾರ ಮೇಡಮ್, ನಮಸ್ಕಾರ. ಹ್ಞೂ ರೀ.
ನಮಸ್ತೆ ನಮಸ್ತೆ ನಮಸ್ತೆ.
Yeah.